Shivamogga ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ, ಜಿಲ್ಲಾ ಒಕ್ಕಲಿಗರ ಸಂಘ, ರಾಷ್ಟ್ರೀಯ ಸೇವಾ ಯೋಜನೆ, ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದ ಸಹಯೋಗದೊಂದಿಗೆ ಶಿವಮೊಗ್ಗದ ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರೀಯ dengue ದಿನ ಕಾರ್ಯಕ್ರಮವನ್ನು ನಡೆಸಲಾಯಿತು. dengue ಸೋಂಕು ಹರಡುವ ಸೊಳ್ಳೆಗಳ ನಿಯಂತ್ರಣ ಮತ್ತು ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸುವ ಮೂಲಕ dengue ರೋಗವನ್ನು ತಡೆಗಟ್ಟೋಣ ಎಂದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ ಅವರು ತಿಳಿಸಿದರು.
ಮೊದಲಿಗೆ ಜಾಸ್ತಿ ಕೇಸಸ್ ಬರ್ತಾ ಇರೋದು ಗಮನಕ್ಕೆ ಬಂದಿದೆ. ಹೋದ ವರ್ಷದಲ್ಲಿ ಈ ಟೈಮ್ನಲ್ಲಿ ಕಮ್ಮಿ ಕೇಸಸ್ ಇತ್ತು, ಬಟ್ ಆದ್ರೆ ಈ ವರ್ಷನೇ ನಮ್ಮಲ್ಲಿ ಜಾಸ್ತಿ ಕೇಸಸ್ ಬರ್ತಾ ಇದೆ. ಸೊ ಮಳೆಗಾಲ ಬಂದ್ರೆ ಇನ್ನಷ್ಟು ಹೆಚ್ಚಾಗುವ ಸಂಭವಗಳು ಇರುತ್ತದೆ. ಆ ಕಾಲದಿಂದ ಆ ಕಾರಣದಿಂದ ನಾವು ಎಲ್ಲ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕಂತ ಉದ್ದೇಶದಿಂದ ಇದನ್ನ ಮಾಡ್ತಾ ಇದೀವಿ. ಆ, ಈ dengue ನಿವಾರಣೆಗೆ ಆಯ್ತು ಮತ್ತೆ ನಿಯಂತ್ರಣಕ್ಕಾಯ್ತು, ಆ, ಸರ್ಕಾರಿ ಆ, ಆ, ಏನು ಏಜೆನ್ಸಿಗಳು ಏನು ಕೆಲಸ ಇರ್ತದೆ, ಸರ್ಕಾರದ ಜೊತೆ ಕೈ ಜೋಡಿಸೋದು, ಅದಕ್ಕಿಂತ ಮುಖ್ಯವಾಗಿ ಜನರು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಮತ್ತು ಜನರು ಅದರ ಬಗ್ಗೆ ಅವೇರ್ನೆಸ್ ಹೊಂದಿದ್ರೆ ನಾವ್ ಇದನ್ನ ಆ, ಒಂದು ಎಫೆಕ್ಟಿವ್ ಆಗಿ ಅದನ್ನ ನಾವು ಎದುರಿಸಬಹುದು. ತಮ್ ನಮ್ಮ ಮನೆಯಿಂದನೇ ಸುತ್ತಮುತ್ತ ಎಲ್ಲಿ ವಾತಾವರಣ ಕ್ಲೀನ್ ಇಟ್ಕೊಳ್ಳೋದ್ರ ಜೊತೆಗೆ ಮತ್ತೆ ನಮ್ಮ ಲೊಕ್ಯಾಲಿಟಿಯಲ್ಲಿ ಸಹಿತ ಯಾರ್ಯಾರಿದ್ದಾರೆ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ನಿಮ್ಮ ಲೊಕ್ಯಾಲಿಟಿಯನ್ನ ನಾವು ಕ್ಲೀನ್ ಮಾಡ್ಕೊಂಡ್ರೆ ಸಾಕಷ್ಟು ನಿಮ್ಮ ಏನು dengue ಹರಡ್ಲಿಕ್ಕೆ ಮಾಧ್ಯಮವಾಗಿ ಮಾಸ್ಕಿಟೋಸ್ ಬರ್ತದೆ, ಸೊಳ್ಳೆ ಏನ್ ಬರ್ತದೆ, ಅದನ್ನ ನಿಯಂತ್ರಣ ಮಾಡ್ಬೋದು. ಮತ್ತೆ ನಾವು ಸಹಿತ ಎಲ್ಲ ಸರ್ಕಾರಿ ಏಜೆನ್ಸಿಗಳಿಗೆ ಫಾಗಿಂಗ್ ವಿಚಾರ ಆಯ್ತು ಅಥವಾ ಬೇರೆ ಬೇರೆ ಕ್ಲೀನಿಂಗ್ ವಿಚಾರ ಆಯ್ತು, ಡ್ರೈನ್ಸ್ ಗಳನ್ನ ಕ್ಲೀನ್ ಮಾಡೋದಾಯ್ತು, ನೀರುಗಳ ನೀರನ್ನು ನಿಲ್ಲದೆ ಇರುವಂಗೆ ಕ್ರಮ ತೆಗೆದುಕೊಳ್ಳೋಕಾಯ್ತು. ನಾವು ಆ, ಈಗಾಗಲೇ ಆ, ಚರ್ಚೆ ಮಾಡಿ ಅವರಿಗೆ ಡೈರೆಕ್ಷನ್ಸ್ ಎಲ್ಲ ಲೋಕಲ್ ಬಾಡೀಸ್ ಗಳಿಗೆ ಕೊಟ್ಟಿದ್ದೇವೆ.
ತೀವ್ರ ಜ್ವರ, ಮೈಕೈ ನೋವು, ಕೀಲು ನೋವು. ಪ್ರಕಟಣೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ.
ಮೊಬೈಲ್ ಮಾತು ಬಿಟ್ಟು.